ರೈತ ಹುತಾತ್ಮರ ದಿನಾಚರಣೆ ಹಾಗೂ ದೇವನಹಳ್ಳಿ ಭೂಮಿ ಹೋರಾಟದ ವಿಜಯೋತ್ಸವ ಕಾರ್ಯಕ್ರಮವನ್ನು ಮದ್ದೂರು ಪಟ್ಟಣದ ಮಳವಳ್ಳಿ ರಸ್ತೆಯಲ್ಲಿರುವ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಪ್ರತಿಭೆ ಮುಂಭಾಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ರೈತ ಸಂಘದ ವಿಭಾಗೀಯ ಉಪಾಧ್ಯಕ್ಷ ಬೋರಾಪುರದ ಶಂಕರೇಗೌಡ ಮಾತನಾಡಿ, ದೇವನಹಳ್ಳಿ, ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳ ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನ ಕೈಬಿಟ್ಟಿರುವುದಕ್ಕೆ ರಾಜ್ಯ ಸರ್ಕಾರಕ್ಕೆ ರೈತ ಸಂಘದ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತೇವೆ. ಈ ಕೂಡಲೇ ಭೂ ಸ್ವಾಧೀನ ಕೈಬಿಟ್ಟಿರುವ ಸಂಬಂಧ ಗೆಜೆಟ್ ನೋಟಿಫಿಕೇಷನ್ ಹೊರಡಿಸಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು.
ನರಗುಂದ ನವಲಗುಂದ ರೈತ ಬಂಡಾಯ ಆಗಿ ಇವತ್ತಿಗೆ ನಲವತ್ತೈದನೇ ವರ್ಷ. ಅವತ್ತು ನರಗುಂದ ಮತ್ತು ನವಲಗುಂದದಲ್ಲಿ ಏನು ರೈತರು ನೀರೇ ಕೊಡದೆ ಬೆಟರ್ಮೆಂಟ್ ಲೆವಿ ಹಾಕ್ತಾಯಿದ್ರು, ಅವತ್ತಿನ ರಾಜ್ಯ ಸರ್ಕಾರ ಅದನ್ನೇ ವಿರೋಧಿಸಿ ಚಳವಳಿ ಮಾಡ್ತಾಯಿತ್ತು. ಆ ಚಳವಳಿ ಮಾಡಿದಂಥ ಸಂದರ್ಭದಲ್ಲಿ ಅವತ್ತಿನ ಗುಂಡೂರಾಯರ ಸರ್ಕಾರ ರೈತ ಚಳವಳಿಗಾರರ ಮೇಲೆ ಗೋಲಿಬಾರನ್ನು ಮಾರಿ ಮಾಡಿ ವೀರಪ್ಪ ಕಡ್ಲಿಕೊಪ್ಪ, ಬಸಪ್ಪ ಲಕ್ಕುಂಡಿ ಅಂತಕ್ಕಂಥ ಇಬ್ಬರು ರೈತರು ಅವತ್ತು ನರಗುಂದ ನವಲಗುಂದ ರೈತ ಬಂಡಾಯದಲ್ಲಿ ತೀರೋದ್ರು. ಅವತ್ತಿನಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಏನು ಒಂದು ಕರ್ನಾಟಕ ರಾಜ್ಯ ರೈತ ಸಂಘನ ಕಟ್ಕೊಂಡು ರೈತರಿಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಕೊಡಿಸ್ ಕೊಡಿಸ್ಲಿಕ್ಕೆ ಹೋರಾಟವನ್ನು ಮಾಡ್ಕೊ ಬರ್ತಾ ಇದೆ. ಇವತ್ತು ರೈತ ಹುತಾತ್ಮರ ದಿನಾಚರಣೆ ಜುಲೈ ಇಪ್ಪತ್ತೊಂದನೇ ತಾರೀಕು. ಆ ಕಾರಣಕ್ಕೆ ಇವತ್ತೇನು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಿದ್ವು. ಆ ಕಡೆ ಉತ್ತರ ಕರ್ನಾಟಕದ ನರಗುಂದ, ನವಲಗುಂದ ಮತ್ತು ಧಾರವಾಡ ಭಾಗದಲ್ಲಿ ಈ ಚಳವಳಿ ನಡೀತಿತ್ತು. ಇವತ್ತು ಬೇರೆ ಬೇರೆ ಕಾರ್ಯಕ್ರಮದ ಉದ್ದೇಶದಿಂದ ಆಯಾ ಜಿಲ್ಲಾ ಹೆಡ್ ಕ್ವಾರ್ಟರ್ನಲ್ಲಿ ರೈತ ಹುತಾತ್ಮರ ದಿನಾಚರಣೆಯನ್ನು ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಸಮಿತಿಯಲ್ಲಿ ತೀರ್ಮಾನ ಆಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರಿನ ಪ್ರೊಫೆಸರ್ ನಂಜುಂಡಸ್ವಾಮಿ ಪ್ರತಿಮೆ ಹತ್ರ ಈ ಹುತಾತ್ಮರ ದಿನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಪುತ್ಥಳಿಗೆ ಹೂವಿನ ಹಾರ ಹಾಕಿ ರೈತ ಹುತಾತ್ಮ ದಿನಾಚರಣೆ ಆಚರಿಸಲಾಯಿತು. ರೈತ ಮುಖಂಡರಾದ Valagerehalli Umesh, K Mallaiah, B N Devaraju, Vinod Babu, Ratnamma, G A Shankar, Lingappaji, Gollaradoddi Ashok, Siddegowda, Ravikumar ಸೇರಿದಂತೆ ಇನ್ನಿತರರು ಹಾಜರಿದ್ದರು.